ಎಲ್ರಿಗೂ ನಮಸ್ಕಾರ. Mrs. Kavithanjan ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀವಿ. ನಾನಿವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಅಮಾಸೆ ಆಗಿರೋದ್ರಿಂದ ನಮ್ಮದು ತಿಂಡಿ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಅಂದರೆ ಮಕ್ಕಳಿಗೆ ಬೆಳಿಗ್ಗೆನೇ ಅವ್ರು ಸ್ಕೂಲ್ಗೆ ಹೋಗೋ ಟೈಮ್ನಾಗಲೆಲ್ಲ ಇಡ್ಲಿ ಚಟ್ನಿ ಮಾಡಿಬಿಟ್ಟು ಅವ್ರ ಬಾಕ್ಸ್ಗೆ ಮತ್ತು ಟಿಫಿನ್ಗೆ ಎಲ್ಲಾದರೂ ಮಾಡಿಬಿಟ್ಟು ಅವ್ರನ್ನ ಕಳಿಸಿದೆ. ಇವತ್ತು ಅಮಾಸೆ ಆಗಿರೋದ್ರಿಂದ ಪ್ರತಿ ಅಮಾಸೆಗೂ ನಮ್ಮ ಮನೇಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಕಾಯಿ ಎಲ್ಲ ಒಡೆದ್ಬಿಟ್ಟು ನಾವು ತಿಂಡಿ ಮಾಡೋದು. ಅದೆಲ್ಲ ಮಾಡೋದ್ರೊಳಗೆ ಸ್ವಲ್ಪ ಲೇಟ್ ಆಯಿತು. ಪೂಜೆ ಎಲ್ಲ ಮುಗಿಯೋದ್ರೊಳಗೆ 10:30 ಆಯಿತು. ನಾವು ಟಿಫಿನ್ ಮಾಡೋದ್ರೊಳಗೆ 11:15 ಆಗಿತ್ತು. ಅದಕ್ಕೇ ಇವಾಗ ಬೇಗ ಬೇಗ ಎಲ್ಲ ಅಡುಗೆ ಮುಗಿಸ್ಕೊಂಡು ಇಡ್ಲಿಗೆ ಹಾಕ್ಕೊಂಡೆ. ಇಡ್ಲಿಗೆ ಎಲ್ಲ ರೆಡಿ ಆಯಿತು. ಇಡ್ಲಿ ಎಲ್ಲ ರೆಡಿ ಆಯಿತು. ನಮ್ಮ ಯಜಮಾನ್ರು ಮಿರ್ಚಿ ಮಾಡು ಅಂತ ಕೇಳಿದರು. ಅದಕ್ಕೋಸ್ಕರ ನಾನಿಲ್ಲಿ ಮಿರ್ಚಿಗೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಿಗ್ಗೆ ಮಕ್ಕಳು ಹೋಗುವಾಗೇನು ಮಿರ್ಚಿ ಮಾಡಿದ್ದಿಲ್ಲ. ನನ್ನ ಮಗನಿಗೆ, ಎರಡನೇ ಮಗನಿಗೆ ತುಂಬ ಕೆಮ್ಮಿರೋದ್ರಿಂದ ಬೇಡ ಮಿರ್ಚಿ ಮಾಡೋದು, ಮತ್ತು ತಿಂದರೆ ಎಣ್ಣೆ ಐಟಮ್ ತಿಂದರೆ ಮತ್ತೆ ಜಾಸ್ತಿ ಕೆಮ್ಮಾಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಮಿರ್ಚಿ ಮಾಡಲಿಲ್ಲ. ನಮಗೋಸ್ಕರ ಇಲ್ಲಿ ಮತ್ತೆ ಮಿರ್ಚಿ ಮಾಡ್ಕೊತಾ ಇದ್ದೀವಿ. ಈ ಥರ ಅಮಾವಾಸ್ಯೆ ಪೂಜೆ ಮಾಡೋದು ಏನಾದಿತ್ತಂದರೆ ನಾನು ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊತೀನಿ. ಮಕ್ಕಳು ಹೋಗೋದ್ರೊಳಗೇ ಪೂಜೆ ಎಲ್ಲ ಮಾಡ್ಕೊಂಬಿಡ್ತೀನಿ. ಅವತ್ತು ಸ್ವಲ್ಪ ಎದ್ದೇಳೋದು ಲೇಟ್ ಆಗಿರೋದ್ರಿಂದ ಎಲ್ಲ ಕೆಲಸನೂ ಲೇಟ್ ಲೇಟ್ ಆಯಿತು. ಅವ್ರು ಹೋಗುವಾಗ ನಾನು ಏನು ಕೆಲಸ ಬೇರೆ ಕೆಲಸ ಮಾಡ್ಕೊಳೋದಕ್ಕೆ ಹೋಗೋದಿಲ್ಲ. ಮಕ್ಕಳು ಹೋಗೋದ್ರೊಳಗೆ ಮಾಡಿದರೆ ಮಾಡ್ದಂಗೆ, ಇಲ್ಲಾಂದರೆ ಏನೋ ಮಕ್ಕಳು ಹೋದ್ಮೇಲೆ ನಾನು ಬೇರೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಎದಕ್ಕಂದರೆ ಮತ್ತು ಅವ್ರಿಗೂ ಟೈಮ್ ಕೊಡಬೇಕಲ್ವ. ಅವ್ರು ಊಟ ತಿಂದ್ಬಿಟ್ಟು ರೆಡಿಯಾಗಿ ಹೋಗೋವರೆಗೂ ನಾನು ಅವ್ರಿಗೆ ಟೈಮ್ ಕೊಟ್ಬಿಟ್ಟು ಅವ್ರದ್ದೆಲ್ಲ ಮುಗಿಸಿದ ಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಅದಕ್ಕೋಸ್ಕರ ಮತ್ತು ಅವ್ರಿಗೆ ಲೇಟ್ ಆಗ್ಬಿಟ್ಟು ಅಂದ್ಬಿಟ್ಟು ನಾನು ಅವಾಗ ಪೂಜೆ ಏನು ಮಾಡಲಿಲ್ಲ. ಅವ್ರು ಹೋದ್ಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟು ಇವಾಗ ಊಟ ತಿಂತಾಯಿದ್ದೀವಿ. ತುಂಬ ಹೊಟ್ಟೆ ಹಶ್ವಾಗಿತ್ತು. ಪೂಜೆ ಮುಗಿದ್ರೊಳಗೆ 10:30 ಆಗಿರೋದ್ರಿಂದ ನಾವು ತಿಂಡಿ ಮಾಡೋದ್ರೊಳಗೆ 11:15 ಆಗಿತ್ತು. ತುಂಬ ಹೊಟ್ಟೆ ಹಶ್ವಾಗೋದ್ರಿಂದ ಬೇಗ ಬೇಗ ಅಡುಗೆ ಎಲ್ಲ ಮಾಡ್ಕೊಂಬಿಟ್ಟು ತಿಂತಾಯಿದ್ದೀವಿ. ಅಂದರೆ ಸಿಂಪಲ್ಲಾಗಿತ್ತಲ್ವ ಇಡ್ಲಿ ಚಟ್ನಿ. ಬೆಳಗ್ಗೆನೇ ಚಟ್ನಿ ಮಾಡಿರೋದ್ರಿಂದ ಅಷ್ಟೊಂದು ಕೆಲಸ ಏನು ಅನಿಸ್ಲಿಲ್ಲ. ಇಡ್ಲಿ ಹಾಕ್ಬಿಟ್ಟು ಮಿರ್ಚಿ ಮಾಡ್ಕೊಂಡಿದ್ದು ಅಷ್ಟೇ. ಅದೆಲ್ಲ ತಿಂಡಿ ತಿಂದು ಎಲ್ಲ ಮುಗ್ದಿದ್ದಾದಮೇಲೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಯಿತು. ಇನ್ನು ಉಳಿದಿರ್ತಕ್ಕಂಥ ಚಟ್ನಿ ಎಲ್ಲ ತೆಗೆದ್ಬಿಟ್ಟು, ಹಿಟ್ಟು ಏನಾದರೂ ಉಳಿದಿರೋ ಅದನ್ನು ತೆಗೆದ್ಬಿಟ್ಟು ಮತ್ತೆ ಕ್ಲೀನಿಂಗ್ ಕೆಲಸ. ಬೆಳಿಗ್ಗೆ ಎದ್ದು ಮತ್ತೆ ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡಿರ್ತೀನಿ. ಮತ್ತು ಆಮೇಲೆ ತಿಂಡಿ ಮಾಡಿದ್ದೆಲ್ಲ ಆದಮೇಲೆ ಮತ್ತೆ ಒಂದು ಸಲ ಕೆಲಸ ಸ್ಟಾರ್ಟು. ಮತ್ತು ಕ್ಲೀನ್ ಮಾಡೋದು, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನು ಕೆಲಸ ಮತ್ತೆ ಬೇರೆ ಕೆಲಸ ಇತ್ತು. ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು, ಹಾಗೆ ನಿಮಗೊಂದು ಇವತ್ತು ಸ್ವೀಟ್ ರೆಸಿಪಿ ಮಾಡಿ ತೋರಿಸೋಣ, ಟ್ರೆಡಿಷ್ನಲ್ ಸ್ವೀಟ್ ರೆಸಿಪಿ ಅಂದ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಯಾವ ರೆಸಿಪಿ ಏನಂತಂದರೆ, ಈ ಅಮಾಸಕ್ಕಿಂತ ಮುಂಚೆ ಇನ್ನೊಂದು ಹಿಂದೆ ಅಮಾಸೆ ಬರುತ್ತಲ್ವ, ಎಳ್ಳು ಅಮಾಸೆ ಅಂದ್ಬಿಟ್ಟು, ಆ ಅಮಾಸೆ ಟೈಮ್ನಲ್ಲಿ ಈ ಸ್ವೀಟ್ ರೆಸಿಪಿ ಮಾಡ್ತಾರೆ, ಟ್ರೆಡಿಷ್ನಲ್ ರೆಸಿಪಿ. ನಮ್ಮ ಕಡೆ ಎಲ್ಲ ಫೇಮಸ್ ಈ ರೆಸಿಪಿ ಹಸಿಟ್ಟು ಅಂದ್ಬಿಟ್ಟು. ಏನಪ್ಪ ಅಂದರೆ ಹೊಲದಲ್ಲಿ ಬೆಳೆ ಬಂದಿರುತ್ತಲ್ವ, ಸರಿಯಾಗಿ ಕರೆಕ್ಟ್ ಈ ಟೈಮ್ನಲ್ಲೇ ಬೆಳೆ ಕಟಾವಿಗೆ ಬಂದಿರುತ್ತೆ. ಆ ಟೈಮ್ನಲ್ಲಿ ನಾವು ಈ ಥರ ಹಸಿಟ್ಟನ್ನು ಮಾಡ್ಕೊಂಬಿಟ್ಟು ಹೊಲಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ತೀವಿ. ಆ ರೆಸಿಪಿನ ತೋರಿಸ್ತಾ ಇದ್ದೀನಿ ಇಲ್ಲಿ. ಆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಸ್ವೀಟ್ ರೆಸಿಪಿನ ಸ್ಟಾರ್ಟ್ ಮಾಡ್ಕೊತೀನಿ ಮಾಡೋದು, ಟ್ರೆಡಿಷ್ನಲ್ ರೆಸಿಪಿನ.
ಅದಕ್ಕೆ ನಾನು ಹೋದ ಅಮಾಸೆಗೇ ಈ ಹಿಟ್ಟನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆವಾಗ ಪೂಜೆ ಟೈಮ್ನಲ್ಲಿ ಎಷ್ಟು ಬೇಕಾಗುತ್ತೋ ಅಷ್ಟರ ಹಿಟ್ಟು ನಾನು ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಇವಾಗ ಮತ್ತೆ ಈ ಸ್ವೀಟ್ನ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಹಿಟ್ಟು ಉಳಿದಿದೆ, ಮಾಡಿಬಿಡೋಣ, ಇಲ್ಲಾಂದರೆ ಕೆಟ್ಟೋಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದನ್ನು ನಿಮಗೆ ವೀಡಿಯೋ ಮಾಡಿಬಿಟ್ಟು ತೋರಿಸೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಸಜ್ಜೆ ಹಿಟ್ಟು ಹಾಕ್ಸ್ಕೊಂಬಂದಿದ್ವಿ ನಾವು. ಅದನ್ನು ಅಳತೆ ಮಾಡಿಬಿಟ್ಟು 2 ಗ್ಲಾಸ್ ಆಗೋಷ್ಟು ಸಜ್ಜೆ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಸೈಡ್ ಇಟ್ಬಿಟ್ಟು ಇವಾಗ ನೆಕ್ಸ್ಟ್ ಇನ್ನೊಂದು ದೊಡ್ಡ ಪಾತ್ರೆ ತೊಗೊಂಬಿಟ್ಟು ಅದಕ್ಕೆ 1-1.5 ಚೊಂಬು ಹಾಕ್ಬಿಟ್ಟು ಚೊಂಬು ನೀರು ಹಾಕಬೇಕಾಗುತ್ತೆ. ನೀರು ಹಾಕ್ಕೊಂಬಿಟ್ಟು ಇದಕ್ಕೆ ನಾವು ಹಿಟ್ಟನ್ನೆಲ್ಲ ನೆನೆಸ್ಕೊಂಬಿಟ್ಟು ಕಡುಬು ಥರ ಮಾಡಿಬಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಇಲ್ಲಿ ನೀರು ಹಾಕ್ಕೊಂಬಿಟ್ಟು ಇದಕ್ಕೆ ನಾವು ಬೇಯೋದಕ್ಕೆ ಮೊದಲು ಇದರೊಳಗಡೆ ಹುಲ್ಲು ಅಥವಾ ನೆಲ್ಲು ಬೆಳೆದಿರ್ತಾರಲ್ವ, ಅದ್ರ ಹುಲ್ಲು, ಇಲ್ಲಾಂದ್ರೆಗಿನ್ನ ಸೊಪ್ಪೆ ಇರುತ್ತಲ್ವ, ಜೋಳ ಬೆಳೆದಿದ್ದ ಸೊಪ್ಪೆ, ಸಜ್ಜೆ ಬೆಳೆದಿದ್ದ ಸೊಪ್ಪೆ ಇರುತ್ತಲ್ವ, ಆ ಸೊಪ್ಪೆ ತಂದುಬಿಟ್ಟು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. ಅದೇನಾದರೂ ಡಸ್ಟ್ ಏನಾದರೂ ಇರುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡು ಇವಾಗ ನಾವೇನು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡಿದ್ದಲ್ವ, ಆ ಪಾತ್ರೆಗೆ ನಾವು ಈ ಸೊಪ್ಪೆನ ಇಟ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಈ ಸೊಪ್ಪೆ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಹಿಟ್ಟನ್ನ ನೆನೆಸ್ಕೊಂಡ್ಬಿಟ್ಟು ಕಡುಬು ಥರ ಮಾಡಿಬಿಟ್ಟು ಇದರಲ್ಲಿ ಇಟ್ಬಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಇದನ್ನು ರೆಡಿ ಮಾಡಿಕೊಂಡು ಗ್ಯಾಸ್ ಮೇಲೆ ಇದನ್ನು ಫಸ್ಟು ಕುದಿಯೋದಕ್ಕೆ ಇಟ್ಬಿಡೋಣ. ಇದು ಕುದಿಯೋದ್ರೊಳಗೆ ನಾವು ಹಿಟ್ಟು ನೆನೆಸ್ಕೋಬೋದು ಅಂದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಈ ರೆಸಿಪಿ ಅಂತೂ ತುಂಬ ಅಂದರೆ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ತುಂಬ ಒಳ್ಳೆಯದು. ಹಾಗೆ ಮಾಡೋದು ಪ್ರಾಸೆಸ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗೆ ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೋ ಮೆಥಡಲ್ಲಿ ಮಾಡಿದ್ರೆ ನಿಮಗೆ ಒಂದು ಅರ್ಧ ಒಂದು ತಾಸೊಳಗೆ ಈ ರೆಸಿಪಿನ ಮಾಡಿಬಿಡ್ಬೋದು. ನೋಡಿ, ಹಿಟ್ಟನ್ನು ರೆಡಿ. ಹಿಟ್ಟಿಗೆ ಇವಾಗ ಹಿಟ್ಟು ನೆನೆಸ್ಕೊಳಕ್ಕೆ ಸ್ಟಾರ್ಟ್ ಮಾಡೋಣ. ಹಿಟ್ಟು ನೆನೆಸ್ಕೋವಾಗ ಇದಕ್ಕೇನು ಬಿಸಿ ನೀರು ಏನು ಬೇಕಾಗೋದಿಲ್ಲ, ತಣ್ಣೀರು ಹಾಕ್ಕೊಂಬಿಟ್ಟು ನಾವು ಇದನ್ನು ಹಿಟ್ಟನ್ನು ನೆನೆಸ್ಕೋಬೋದು. ಹಿಟ್ಟಿಗೆ ಸಜ್ಜೆ ಹಿಟ್ಟು ಬಂದುಬಿಟ್ಟು ಜಾಸ್ತಿ ನೀರು ತೊಗೊಳೋದಿಲ್ಲ ಅದು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ನಾದ್ಕೊಂಡು ಹಿಟ್ಟು ಕಲಿಸ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಲ್ವ, ಈ ಥರ ಹಿಟ್ಟು ಕಲಿಸ್ಕೊಂಡಿದ್ದಾದಮೇಲೆ ಇದನ್ನ ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಬಿಟ್ಟು ಕಡುಬು ಥರ ಮಾಡ್ಕೋಬೇಕಾಗುತ್ತೆ. ಕಡುಬು ಅಂದರೆ ಬಟ್ಲು ಥರ ಏನು ಮಾಡೋದಿಲ್ಲ ನಾವು, ಈ ಥರ ಉದ್ದ ಶೇಪ್ ಮಾಡಿಬಿಟ್ಟು ಮಧ್ಯದಲ್ಲಿ ತೂತು ಹಾಕ್ತೀವಿ, ಹೋಲ್ ಹಾಕ್ತೀವಿ. ಆ ಥರ ಮಾಡೋದ್ರಿಂದ ನಾವು ಹಬೆಯಲ್ಲಿ ಬೇಯಿಸ್ಕೋವಾಗ ಕರೆಕ್ಟಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಕುದಿಯುತ್ತೆ ಅಂದ್ಬಿಟ್ಟು ಆ ಥರ ಮಾಡ್ಕೊತೀವಿ. ನೋಡಿ, ಮಧ್ಯದಾಗ ಈ ಥರ ತೂತು ಹಾಕಿದ್ರಿಗಿನ ಚೆನ್ನಾಗಿ ಒಳಗಡೆ ಎಲ್ಲ ಕುದಿಯುತ್ತೆ. ಅದೇ ಥರ ಹುರಿದಿದ್ದ ಹಿಟ್ಟನ್ನೆಲ್ಲನೂ ರೆಡಿ ಮಾಡ್ಕೋಬೇಕು. ಇವಾಗ ನಾನು ಹಿಟ್ಟು 2 ಗ್ಲಾಸ್ ಹಿಟ್ಟಿಗೆ ಈ ಥರ ಕಡುಬು ಆಗಿರೋದು 4 ಕಡುಬಾಗಿದ್ದಾವೆ. ನೋಡಿ, ಎಲ್ಲವನ್ನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಸೈಡು ನಾವೇನು ಸೊಪ್ಪೆ ಇಟ್ಬಿಟ್ಟು ಕುದಿಯೋದಕ್ಕೆ ಇಟ್ಟಿದ್ದಲ್ವ ನೀರನ್ನ, ಅದನ್ನು ಅಷ್ಟು ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿತ್ತು. ನಾವಿಲ್ಲಿ ಮಾಡಿಟ್ಟಿರ್ತಕ್ಕಂಥ ಕಡುಬನ್ನ ಒಂದೊಂದೇ ಅದರಲ್ಲಿ ಹಾಕ್ಕೊಂಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ.
ಹಾಗೆ ನಾವು ಇಲ್ಲಿ ಸ್ವೀಟ್ ಮಾಡೋದಕ್ಕೆ ಬೆಲ್ಲ ಹಾಕ್ಕೋಬೇಕಾಗುತ್ತೆ. ಇದನ್ನು ಬೆಲ್ಲನೂ ಅಷ್ಟೇ, ನಾವು ಸಜ್ಜೆ ಹಿಟ್ಟು ಎಷ್ಟು ಅಳತೆ ತೊಗೊಂಡಿರ್ತೀವೋ ಅಷ್ಟು ಅಳತೆಯಲ್ಲೇ ಬೆಲ್ಲ ತೊಗೋಬೇಕಾಗುತ್ತೆ. 2 ಗ್ಲಾಸ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಇವಾಗ ಪಾಕ ಮಾಡ್ಕೋಬೇಕು. ಪಾಕ ಅಂದರೆ ಎಳೆ ಪಾಕ ಮತ್ತು ಗಟ್ಟಿ ಪಾಕ ಅಂತ ಏನೂ ಇಲ್ಲ. ಜಸ್ಟ್ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಬೆಲ್ಲ ಕರಗಿಸ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಿಡಿ, ಬರೀ ನೀರು ನೀರು ಅನಿಸುತ್ತೆ. ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಬಿಟ್ಟು ಇದನ್ನು ಬೆಲ್ಲ ಪೂರ್ತಿ ಕರಗಿಬಿಟ್ಟು ಒಂದೆರಡು ಕುದಿ ಬಂದರೆ ಸಾಕು. ನೋಡಿ, ಬೆಲ್ಲ ಕುದಿಸೋಕ್ಕಿಟ್ಟಿದ್ದೀನಿ. ಈ ಕಡೆ ಸೈಡ್ ನಾವೇನು ಕಡುಬು ಕುದಿಸೋಕ್ಕಿಟ್ಟಿದ್ದೀವೋ ಅದನ್ನು ಅಷ್ಟೇ ಕುದೀತಾ ಇತ್ತು. ನೋಡಿ, ಬೆಲ್ಲನೂ ಕುದೀತಾ ಇದೆ. ನಮ್ಮ ತಾಯಿಯವರು ನಮ್ಮ ಅತ್ತೆಯವರೆಲ್ಲ, ನಾನು ಇನ್ನೂ ಇವಾಗ 2 ಗ್ಲಾಸ್ ಅಷ್ಟೇ ಮಾಡ್ತಾಯಿದ್ದೀನಿ. ಅವರೆಲ್ಲ ಮನೆಗೆಲ್ಲ ಕಲ್ತಿರ್ತಿದ್ರಲ್ವ, ಅಣ್ಣ ತಮ್ಮಂದ್ರೆಲ್ಲ ಕಲ್ತಿರುವಾಗ ಒಂದು ಸರಿ ಎರಡು ಸರಿ ಎಲ್ಲ ಮಾಡ್ತಾಯಿದ್ರು. ಅದು ಮಾಡೋದಕ್ಕೇ ಬೆಳಿಗ್ಗೆನೇ ಬೇಗ ಎದ್ದಾಳ್ತಿದ್ರು, 3 ಗಂಟೆ 3:30ಗೆಲ್ಲ ಎದ್ದಾಳ್ತಿದ್ರು. ನೋಡಿ, ಇಲ್ಲಿ ಕಡುಬು ಕುದ್ದಿದ್ದೇ ಇಲ್ಲ ಅಂತ ಅಂದ್ಬಿಟ್ಟು ನೋಡೋದಕ್ಕೆ ಒಂಥರ ಸ್ಪೂನು ಅಥವಾ ಚಾಕು ಏನಾದರೂ ಚುಚ್ಚಿಬಿಟ್ಟು ನೋಡಿದರೆ ಅದು ಹಿಟ್ಟು ಅಂಟ್ಕೋಬಾರ್ದು. ಆ ಥರ ಅಂಟ್ಕೊಂಡಿಲ್ಲ ಅಂದರೆ ಇನ್ನು ಕಡುಬು ಆಲ್ರೆಡಿ ಕುದ್ದಿದೆ ಅಂತ ಅರ್ಥ. ಅದು ಇನ್ನೊಂದು ಸ್ವಲ್ಪ ಕುದಿಬೇಕಾಗಿತ್ತು, ಅದಕ್ಕೋಸ್ಕರ ಒಂದು 2 ನಿಮಿಷ ಕುದಿಲ್ಲ ಅಂದ್ಬಿಟ್ಟು ನಾನಿಲ್ಲಿ ಸೈಡಿಗೆ ಕೊಬ್ಬರಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಹುರ್ಗಡ್ಲೆ ಮತ್ತು ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ನಿಮಗೆ ಕರೆ ಎಳ್ಳಾದರೂ ತೊಗೋಬೋದು, ಬಿಳಿ ಎಳ್ಳಾದರೂ ತೊಗೋಬೋದು, ಯಾವುದಾದ್ರು ತೊಗೋಬೋದು. ಇದಿಷ್ಟು ರೆಡಿ ಮಾಡ್ಕೊಳೋದ್ರೊಳಗೆ ಇಲ್ಲಿ ಕಡುಬುನೂ ಅಷ್ಟೇ ಕುದ್ಬಿಟ್ಟಿತ್ತು. ಇದನ್ನ ಇವಾಗ ಒಂದು ದೊಡ್ಡದಾಗಿರ್ತಕ್ಕಂಥ ಪರಾತಾಗೆ ಹಾಕ್ಕೊಂಡ್ಬಿಟ್ಟು, ಮೊದಲೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಎಲ್ಲ ಒಳ್ಳಿರ್ತಾಯಿತ್ತು ಮನೇಲಿ. ಒಳ್ಳಿರುವಾಗ ಚೆನ್ನಾಗಿ ಒಳ್ಳೆಲ್ಲ ಹಾಕ್ಬಿಟ್ಟು ಒಣಕೆ ತಗೊಂಡು ಚೆನ್ನಾಗಿ ಕುಟ್ತಾಯಿದ್ರು. ಪೂರ್ತಿ ಪುಡಿ ಪುಡಿ ಆಗೋವರೆಗೂ ಚೆನ್ನಾಗಿ ಕುಟ್ತಾಯಿದ್ರು. ಇವಾಗ ನಮ್ಗೆ ಆ ಥರ ಏನೂ ಆಪ್ಷನ್ ಇಲ್ಲ ಇರೋದಕ್ಕೋಸ್ಕರ ನಾನಿಲ್ಲಿ ಪಪ್ಪಗಿತ್ತಿರುತ್ತಲ್ವ ಸಾರು ಮಾಡೋದು, ಅದರಿಂದನೇ ಕುಟ್ತಾ ಇದ್ದೀನಿ. ಅಂದರೆ ಇದು ಬಿಸಿ ಇರುವಾಗನೇ ಚೆನ್ನಾಗಿ ಕುಟ್ಕೋಬೇಕು, ಇಲ್ಲಾಂದರೆ ತಣ್ಣಗಾಯ್ತಂದರೆ ಗಟ್ಟಿ ಆಗಿಬಿಡುತ್ತೆ, ಕುಟ್ಟೋದಕ್ಕಾಗೋದಿಲ್ಲ. ಅದಕ್ಕೆ ಬಿಸಿ ಇರುವಾಗನೇ ಸ್ವಲ್ಪ ಅದ್ರ ಬದ್ರ ಕುಟ್ಕೊಳ್ಳೋಣ ಅಂದ್ಬಿಟ್ಟು ಕುಟ್ತಾ ಇದ್ದೀನಿ. ನೋಡಿ, ಇಷ್ಟು ಕುಟ್ಟಿದಾದ್ಮೇಲೆ ಅದು ಪೂರ್ತಿ ಕುಟ್ಟೋದಕ್ಕಾಗಲಿಲ್ಲ, ಪುಡಿ ಪುಡಿ ಆಗಲೇ ಇಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆಲ್ಲ 3 ಗಂಟೆ 3:30ಗೆ ಎದಕ್ಕೆ ಎದ್ದಾಳ್ತಿದ್ರು ಅಂದರೆ ಸೂರ್ಯ ಹುಟ್ಟೋದ್ರೊಳಗೆ ಹೊಲಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಬೇಕಂತೆ. ಅದಕ್ಕೋಸ್ಕರ ಬೆಳಿಗ್ಗೆ 3 ಗಂಟೆಗೆ ಎದ್ಬಿಟ್ಟು 6 ಗಂಟೆಗೆಲ್ಲ ಅಡುಗೆ ರೆಡಿ ಆಗಿರ್ತಿತ್ತು. ಮನೇಲಿ ಪೂಜೆ ಅಡುಗೆ ಎಲ್ಲ ರೆಡಿ ಆಗ್ತಿತ್ತು. ನಾವು ಅಷ್ಟೇ ನಮ್ಮ ತಂದೆಯವ್ರ ಜೊತೆಗೆ ಹೊಲಕ್ಕೆ ಹೋಗ್ಬಿಟ್ಟು ಈ ಪೂಜೆನೆಲ್ಲ ಮಾಡಿಕೊಂಡು ಹೊಲದಲ್ಲೇ ಊಟ ಮಾಡ್ಕೊಂಡು ಬರ್ತಾಯಿದ್ವಿ. ಎಷ್ಟು ಚೆನ್ನಾಗಿ ಅನಿಸುತ್ತಲ್ವ ಹೊಲದಲ್ಲಿ ಹೋಗ್ಬಿಟ್ಟು ಊಟ ಮಾಡಿದರೆ, ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು. ಹಾಗೆ ನಾವಿಲ್ಲಿ ಏನು ಮಿಕ್ಸಿ ಮಾಡ್ಕೊಂಡಿದ್ದಲ್ವ ಎಲ್ಲ ಹಿಟ್ಟನ್ನು ರೆಡಿಯಾಗಿದೆ. ಇವಾಗ ಏನಾದರೂ ಸ್ವಲ್ಪ ಗಂಟು ಗಂಟಿತ್ತಂದರೆ ಕೈಯಿಂದಲೇ ನಾದ್ಕೊಂಬಿಟ್ಟು ಅದನ್ನು ಪುಡಿ ಪುಡಿ ಮಾಡ್ಕೊಳ್ಳಿ. ಪುಡಿ ಎಲ್ಲ ರೆಡಿಯಾಗಿದ್ದಾದಮೇಲೆ ನಾವೇನಿಲ್ಲಿ ಬೆಲ್ಲದ ಪಾಕ ಮಾಡಿ ಇಟ್ಕೊಂಡಿದ್ದಾರೋ ಅದನ್ನು ಸ್ವಲ್ಪ ಸ್ವಲ್ಪ ಹಾಕೊಂಬಿಟ್ಟು ಚೆನ್ನಾಗಿ ಬೆಲ್ಲ ಎಲ್ಲ ಹಿಟ್ಟಿಗೆ ಇಟ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಳ್ಳಿ. ನೀವೇನು ಪಾಕ ಮಾಡ್ಕೊಂಡಿದ್ರಲ್ವ ಅಷ್ಟನ್ನು ಪಾಕ ಇಟ್ಕೊಳ್ಳುತ್ತೆ ಇದು. ಅಷ್ಟು ಪಾಕ ಹಾಕಿದ್ರೇ ಸ್ವೀಟ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕೊಂಬಿಟ್ಟು ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಕಲಸಿದ್ರೆ, ಜಾಸ್ತಿ ಒಂದೇ ಸಲ ಹಾಕ್ಬಿಟ್ರೆ ಏನು ಕಲಸೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ.
ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಬಿಟ್ಟು ತಿಂತಾಯಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ಈ ಥರ ವೀಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ವೀಡಿಯೋನ ಲೈಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ ಏನಾದರೂ ವೀಡಿಯೋಸ್ ಇಷ್ಟ ಆಯ್ತಿತ್ತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mrs. Kavitha Anjan channel ಅಂದ್ಬಿಟ್ಟು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಾನು ಯಾವುದೇ ಮತ್ತು ಪ್ರೆಸ್ ಮಾಡಿದ ಮೇಲೆ ಆಲ್ ಆನ್ ಆಪ್ಷನ್ ಆಯ್ಕೊಂಡು ಮಾಡ್ಕೊಂಡ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ ನನ್ನ ಮಗನಿಗೆ ಕೊಟ್ಟಿದ್ದೆ ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂತ, ಅವನೇ ವೀಡಿಯೋ ಮಾಡ್ತಾ ಇದ್ದಾನೆ ಇವಾಗ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಟ್ಟು ನಾದ್ಕೋಬೇಕು. ನೋಡಿ, ಎಲ್ಲ ಕಲ್ಸ್ಕೊಂಡಿದ್ದಾದಮೇಲೆ ಈ ಥರ ಆಗುತ್ತೆ. ಇವಾಗ ನೀವೇನಾದರೂ ಟೇಸ್ಟ್ ನೋಡಿಕೊಂಡು ಉಂಡೆ ಮಾಡ್ಕೊಳ್ಳಿ. ಉಂಡೆ ಸ್ವಲ್ಪ ನಾವಿಲ್ಲಿ ದೊಡ್ಡ ದೊಡ್ಡದಾಗಿ ಉಂಡೆ ಮಾಡ್ಕೊತೀವಿ, ಚಿಕ್ಕ ಚಿಕ್ಕದೇನಿರೋದಿಲ್ಲ. ನಾವೇನು ಉಂಡೆ ಮಾಡ್ತೀವಲ್ಲ, ಎಳ್ಳುಂಡೆ, ಹಸಿ ಏನು ಬೇಸನ್ ಉಂಡೆ ಆ ಥರ ಇರೋದಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಉಂಡೆ ಇರುತ್ತೆ. ಈ ಥರ ಉಂಡೆ ಮಾಡಿದ ಮೇಲೆ ಇದೇನು ಈ ಥರ ಇದೆ ಅಂತ ಅನಿಸುತ್ತೆ. ಇದಕ್ಕೆ ಕೊಬ್ಬರಿ, ಹುರ್ಗಡ್ಲೆ, ಎಳ್ಳು ಹಚ್ಚಿದ ಮೇಲೇ ಇದರ ಅಲಂಕಾರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ನಾನು ಇವಾಗ ಅದನ್ನೇ ಮಾಡ್ತಾಯಿದ್ದೀನಿ. ಎಳ್ಳು ಮತ್ತು ಹುರ್ಗಡ್ಲೆ ಮತ್ತು ಕೊಬ್ಬರಿ ಹಾಕ್ಕೊಂಬಿಟ್ಟು ಉಂಡೆನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವಾಗ ನಾಲ್ಕು ಇದು ಮಾಡೋದ್ರೊಳಗೆ ಎಷ್ಟೊತ್ತಾಗುತ್ತೆ ಟೈಮ್ ಅಂತೀವಿ. ನಮ್ಮ ತಾಯಿಯವರು, ನಮ್ಮ ಅತ್ತೆಯವರೆಲ್ಲ ಒಂದು ಸೇರು ಎರಡು ಸೇರೆಲ್ಲ ಮಾಡ್ತಾಯಿದ್ರು, ಅವರು ಎಷ್ಟು ಟೈಮ್ ಹಿಡಿತಿತ್ತೋ ಗೊತ್ತಿಲ್ಲ. ನಾವು ಅಷ್ಟೇ, ನಮ್ಮ ತಾಯಿ ಬೆಳಗ್ಗೆ 3 ಗಂಟೆಗೆ ಎದ್ದು ಇದೆಲ್ಲ ಮಾಡಿದರೆ ಈ ಥರ ಏನು ನಾನು ಇಲ್ಲಿ ಕೊಬ್ಬರಿ, ಹುರ್ಗಡ್ಲೆ ಮತ್ತು ಎಳ್ಳು ಹಚ್ತಿದ್ವಲ್ಲ, ಆ ಟೈಮಿಗೆ ಎದ್ದಾಳ್ತಿದ್ವಿ. ಅವಾಗ ನಾವು ಇದನ್ನು ಸ್ಟಾರ್ಟ್ ಮಾಡ್ತಿದ್ವಿ. ನಾವು ಅಮ್ಮ ಉಂಡೆ ಮಾಡಿಕೊಟ್ಟಂಗೆಲ್ಲ ಇದನ್ನೆಲ್ಲ ಹಚ್ಚಿ ಹಚ್ಚಿ ರೆಡಿ ಮಾಡಿ ಇಡ್ತಾಯಿದ್ವಿ. ನೋಡಿ, ಟೇಸ್ಟಿಯಾಗಿರ್ತಕ್ಕಂಥ ಟ್ರೆಡಿಷ್ನಲ್ ಹಸಿಟ್ಟು ರೆಸಿಪಿ ರೆಡಿಯಾಗಿದೆ. ಇದನ್ನು ಇವಾಗ ಟೇಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನನ್ನ ಚಿಕ್ಕ ಮಗನಿಗೆ ಈ ರೆಸಿಪಿ ತುಂಬ ಇಷ್ಟ. ಅವನು ಮಾಡ್ತಾ ಇರುವಾಗ ಬಂದು ಬಂದು ಕೇಳ್ತಾ ಇದ್ದ, ಅಮ್ಮ ನನಗೊಂದು ಕೊಡು, ನನಗೊಂದು ಕೊಡು ಅಂತ. ಅವನು ಸೈಡ್ ತಿಂತಾ ಇದ್ದಾನೆ. ಇವಾಗ ನಾನು ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ.